ವಾರಸುದಾರರಿಂದಾಗಿ ನಾಡಿನುದ್ದಕ್ಕೂ ನೆತ್ತರ ಕಲೆ. ರಕ್ತದ ವಾಸನೆಯೇ ಹೇಳಿದೆ ಸ್ಥಾವರವೆಂದರೆ ಸಮಾಧಿ. ರಕ್ತದ ವಾಸನೆಯೇ ಹೇಳಿದೆ ಸ್ಥಾವರವೆಂದರೆ ಸಮಾಧಿ. ಮೆದುಗೊಳ್ಳಬೇಕು ಲೋಕ ದುರ್ಬಲವಾಗದೆ, ಪುರ ಜನರ ನಡುವೆ ಬರೀ ಭೋಗ. ಕೇರಿಯಲ್ಲಿ ವಿಷಾದ ರಾಗ. ಮೆದುಗೊಳ್ಳಬೇಕು ಲೋಕ ದುರ್ಬಲವಾಗದೆ, ಪುರ ಜನರ ನಡುವೆ ಬರೀ ಭೋಗ, ಕೇರಿಯಲ್ಲಿ ವಿಷಾದ ರಾಗ. ಬೀದಿ ಬದಿಯ ಬವಣೆಗಾರರ ದೂರಿಗೆ ದೊರೆಗಳು ಕಿವುಡಾಗಿ, ಹಂಗಿನ ಕಿರೀಟಕ್ಕೆ ಜೋತು ಬಿದ್ದ ನಾಲಿಗೆ, ಬತ್ತುವ ಹೊಳೆಯಲ್ಲಿ ತಿಮಿಂಗಲಗಳದೆ ಕಾರುಬಾರು. ಧ್ಯಾನದ ಗೂಡಿಗೆ ಬೆಂಕಿ ಬಿದ್ದಿದೆ, ಅರೆಬೆಂದ ದೇಹ ವಿಲವಿಲ ಒದ್ದಾಡಿ ನೇಗಿಲ ಯೋಗಿ ನೇಣಿಗೆ. ಧ್ಯಾನದ ಗೂಡಿಗೆ ಬೆಂಕಿ ಬಿದ್ದಿದೆ, ಅರೆಬೆಂದ ದೇಹ ವಿಲವಿಲ ಒದ್ದಾಡಿ ನೇಗಿಲ ಯೋಗಿ ನೇಣಿಗೆ. ಗುಪ್ತ ಕಣ್ಣೋಟಗಳ ಕಳ್ಳಾಟದ ಕೂಟ, ಗುಪ್ತ ಕಣ್ಣೋಟಗಳ ಕಳ್ಳಾಟದ ಕೂಟ, ಹುಗಿದ ಹೆಣಗಳಿಗೆ ತೊಡಿಸಲಾಗಿದೆ ಹೊಸ ಪೋಷಾಕು. ಹುಗಿದ ಹೆಣಗಳಿಗೆ ತೊಡಿಸಲಾಗಿದೆ ಹೊಸ ಪೋಷಾಕು. ಹುಳುಬಿದ್ದ ಮೆದುಳಿಗೆ ಋಣದ ಸಂಕೋಲೆ, ಹುಳುಬಿದ್ದ ಮೆದುಳಿಗೆ ಋಣದ ಸಂಕೋಲೆ. ವರ್ತಮಾನ ಭವಿಷ್ಯತ್ ಕಾಲಕ್ಕೆ ಸನಾತನ ಕಣ್ಗಾವಲು. ವರ್ತಮಾನ ಭವಿಷ್ಯತ್ ಕಾಲಕ್ಕೆ ಸನಾತನ ಕಣ್ಗಾವಲು. ವಾತಾಪಿ ಗರ್ಭದೂರಿನ ರಕ್ಕಸರ ಕೈಯೊಳಗೆ ಶಾಸ್ತ್ರವೇ ಶಸ್ತ್ರವಾಗಿರುವ ಹೊತ್ತಲ್ಲಿ ಹಸಿವಿನ ಭಾಷೆಗೆ ನೆಲೆಯಲ್ಲಿ. ವಾತಾಪಿ ಗರ್ಭದೂರಿನ ರಕ್ಕಸರ ಕೈಯೊಳಗೆ ಶಾಸ್ತ್ರವೇ ಶಸ್ತ್ರವಾಗಿರುವ ಹೊತ್ತಲ್ಲಿ ಹಸಿವಿನ ಭಾಷೆಗೆ ನೆಲೆಯಲ್ಲಿ. ಧನ್ಯವಾದಗಳು.
ತುಂಬಾ ಧನ್ಯವಾದ ನಂದಕುಮಾರ್ ಅವರಿಗೆ. ನಂತರದ ಕವಿಯತ್ರಿ ರೇಷ್ಮಾ ಗುಳೇದಗುಡ್ ವಿಜಯನಗರ ಇವರು ತಮ್ಮ ಕವಿತೆಯನ್ನ ಸಾದರಪಡಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಡಾರ್ಕ್. ನನ್ನ ಕವಿತೆಯ ಶೀರ್ಷಿಕೆ ಡಾರ್ಕ್ ಮೋಡ್. ಬಿಸಿಯುಸಿರ ಮೊರೆತ ಎದೆಯಂಗಳ ತುಂಬಿ ಹಿಗ್ಗದ್ಭುತ ಜಲವು ಮಳೆ ಹನಿಯನ್ನೂ ನಾಟಿಸಿದವು ಕಾಣದ ನದಿಗೆ ಸೇರುತ್ತಿಹವು. ಮಾತು ಭರ್ಜಿಗಿಂತಲೂ ಹರಿತವಾಗಿ ಭಾವನೆಗಳ ಚಿತ್ರಗೊಳಿಸಿ ಯಾವ ಹತಾರಕ್ಕೂ ಕಡಿಮೆಯಿಲ್ಲ ಎಂದವು ಹೆಣ್ಣೆಂಬ ಕಾರಣ. ಕಾಯಬೇಕಾಗಿದ್ದು ಎದ್ದು ಧ್ವಂಸ ಮಾಡಿತು, ಸದ್ದಿಲ್ಲದೆ ತಾನು ಬಣ್ಣದ ತೆರೆ ಎಳೆದು ನೇಪಥ್ಯಕ್ಕೆ ಸೆರೆಯಿತು ಹೆಣ್ಣೆಂಬ ಕಾರಣ. ಹಸಿದ ಒಡಲಿಗಿಂತ ದೇಹದ ಹಸಿವು ಅಬ್ಬರಿಸುತ್ತಿದೆ, ತಾಯಿ ನೀಡಿದ ಎದೆ ಹಾಲನ್ನು ಮರೆತು ಅಟ್ಟಹಾಸವ ಮೆರೆಯುತ್ತಿದೆ.
ಬಯಕೆಯು ಬೇಲಿಯಾಗಿ ಹೃದಯವ ಹಿಂಡಿ ಬರಸೆಳೆದು ಕಗ್ಗತ್ತಲಿಗೆ ನೂಕುತ್ತಿದೆ. ಹೆಣಗಳಾಗಿ ಮೆರವಣಿಗೆ ಹೊರಟ ಕನಸುಗಳು ತಣ್ಣಗೆ ಸೇರುತಿಹವು ನಿರಾಶೆಯ ವನದಿಯ. ಹೆಣಗಳಾಗಿ ಮೆರವಣಿಗೆ ಹೊರಟ ಕನಸುಗಳು ತಣ್ಣಗೆ ಸೇರುತಿಹವು ನಿರಾಶೆಯ ವನದಿಯ ಅಸಹನೆಯ ಅಲೆಗೆ ಸವೆದು ಸವೆದು ಲೀನವಾಯಿತು, ಒಡಲು ಸ್ತಬ್ಧವಾಯಿತು. ದಿನಾಚರಣೆಗಳು ಆಧುನಿಕತೆಯ ಭಾಗವಾಗಿ ಪ್ರತಿಮೆ ಮಾಡಿದವು ಹೆಣ್ಣು ಕುಲವನ್ನು. ಆದರೆ ನಿತ್ಯದ ಬಾಳು ತಪವಿಲ್ಲದ ಪಡೆದ ಗೋಳು ಹಿಂಸೆಯ ಆವುಗೆಯ ಕಿಚ್ಚಿಗೆ ಉರುವಲಾಗಿ ದಹಿಸುತ್ತಿಹವು. ಹಿಂಸೆಯ ಆವುಗೆಯ ಕಿಚ್ಚಿಗೆ ಉರುವಲಾಗಿ ದಹಿಸುತ್ತಿಹವು. ಅವಕಾಶಕ್ಕಾಗಿ ಧನ್ಯವಾದ.